ಹೇಳಿ ನಾವು ಅದನ್ನು
ಸುಗ್ರೀವಾಜ್ಞೆ. ಸುಗ್ರೀವಾಜ್ಞೆ ಮಾಡಿ, ಸುಗ್ರೀವಾಜ್ಞೆ ಮಾಡಿ ಸರ್.
ಸುಗ್ರೀವಾಜ್ಞೆ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ಕೇಂದ್ರ ಸರ್ಕಾರಕ್ಕೆ ಬರೆದು, ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಬರೆದು ಎಲ್ಲ ಮಾಡಿರೋದ್ರಿಂದ ಉಳ್ಕೊಂಡಿದೆ. ಈಗ ಕಂಬಳ ಉಳ್ಕೊಂಡಿದೆ. ಕಂಬಳಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಮ್ಮ ಸರ್ಕಾರ ಕೊಡ್ತದೆ.
ಸರ್, ಏನಾದರೂ ಯೋಜನೆಗಳ ನಿರೀಕ್ಷೆ ಮಾಡ್ಬೋದಾ ಕಂಬಳ ಪ್ರೇಮಿಗಳು? ಕಂಬಳ ಪ್ರೇಮಿಗಳು ಏನಾದರೂ ಯೋಜನೆ ನಿರೀಕ್ಷೆಯನ್ನು ಮಾಡ್ಬೋದಾ ಸರ್ಕಾರ?
ನಾನು ಅದು ಪರಿಶೀಲನೆ ಮಾಡ್ತೀನಿ.
ಸರ್, ಈಗ ನಕ್ಸಲ್
ಆಶಾ ಕಾರ್ಯಕರ್ತೆಯರಿಗೆ 8,000 ರೂಪಾಯಿ ಸಿಗ್ತಾ ಇತ್ತು ಅವರಿಗೆ. ಅದನ್ನು 10,000 ಸಿಕ್ಕಾಗ ಮಾಡಿದ್ದೀವಿ ನಾವು. ಒಂದು ವೇಳೆ ಅಂತ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್, ಆ ಇನ್ಸೆಂಟಿವ್ಸು ಸೇರ್ಕೊಂಡು 10,000 ಕೊಡ್ತಾ ಇದ್ದೀವಿ. ಹಿಂದೆನೂ ಕೂಡ ಕೊಡ್ತಾ ಇದ್ವಿ, ಇನ್ಸೆಂಟಿವ್ ಸೇರ್ಕೊಂಡು ಕೊಡ್ತಾ ಇದ್ದು. ಜೊತೆಗೆ ಈಗ ಒಂದು ವೇಳೆ ಇನ್ಸೆಂಟಿವ್ಸ್ ಅಷ್ಟು ಬರದೇ ಹೋದ್ರೆ, 10,000 ಬರದೇ ಹೋದರೆ ಅದನ್ನು ಭರ್ತಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ.
ಸರ್, ಒಂದು ನಿಮಿಷ ಸರ್. ಈಗ ನಕ್ಸಲ್ ಏನು ಶರಣಾಗತಿ ಆಗಿದೆ ಸರ್, ಅದಕ್ಕೆ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಅದು ಪ್ರಾಸೆಸ್ ಕರೆಕ್ಟ್ ಆಗಿ ಆಗಿಲ್ಲ, ಮತ್ತೆ ಅನುಮಾನ
ಯಾಕೆ,
ಅಣ್ಣಾಮಲೈ ಕೂಡ ಅದನ್ನೇ ಹೇಳಿದ್ದಾರೆ.
ವ್ಯಕ್ತವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಏನು ಅನುಮಾನ?
ಸರಿಯಾಗಿ ಮಾಡಿಲ್ಲ
ಏನು ಸರಿಯಾಗಿ ಮಾಡಿಲ್ಲ?
ಸರೆಂಡರ್ ಮತ್ತೆ ಸರೆಂಡರ್ ಸರಿಯಾಗಿಲ್ಲ.
ಈ ಪ್ರಾಸೆಸ್ ಪ್ರಾಸೆಸ್ ಸರಿ ಆಗಿಲ್ಲ ಅಂತ.
ಏನಾಗಂದ್ರೆ ಏನ್ರಿ, ನನ್ಗೆ ಅರ್ಥನೇ ಆಗೋದಿಲ್ಲ.
ಯಾಕಂತ ಹೇಳಿದ್ರೆ ಶಸ್ತ್ರವನ್ನ ಕೆಳಗೆ ಅಲ್ಲಲ್ಲ, ಶಸ್ತ್ರವನ್ನು ನನ್ನ ಕೈ ಇಟ್ಕೊಂಡ್ಬಿಟ್ರೆ
ಅವರು ಸರೆಂಡರ್ ಆಗಿದ್ದಾರೆ, 6 ಜನ ಸರೆಂಡರ್ ಆಗಿದ್ದಾರೆ. 6 ಜನ ಸರೆಂಡರ್ ಆಗಿರ್ತಕ್ಕಂಥವ್ರನ್ನ ಅವ್ರನ್ನ ಕಾಡಿನಿಂದ ಕೋರ್ಟ್ ಕಳಿಸಿ ಕೋರ್ಟ್ನಿಂದ ನಾಡಕ್ಕೆ ಕರ್ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ನಾನು ಟಚ್ ಮಾಡ್ತಾ ಇಲ್ಲ ಸರ್, ನನ್ನ ಕೈ ಎಲ್ಲಿದೆ ನೋಡಿ.
ಅದರಿಂದ ಅವರು ಮುಖ್ಯವಾಹಿನಿಗೆ ಬರಬೇಕು, ಶಸ್ತ್ರಾಸ್ತ್ರ ಹೋರಾಟ ನಿಲ್ಲಿಸಬೇಕು. ಅವರು ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ನಮ್ಮದೇನು ತಕರಾರಿಲ್ಲ. ಶಾಂತಿಯುತವಾಗಿ ಹೋರಾಟ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅದರಿಂದ ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸ್ಕೊಂಡು ಅವರು ಹೋರಾಟ ಮಾಡಿದ್ರೆ ನಮ್ಮದೆಲ್ಲ ಸಹಕಾರ ಇದೆ.
ಸರ್, ಅಣ್ಣಾಮಲೈ ಹೇಳ್ತಾ ಇರೋದು, ನಾನು ಕೂಡ ಅಲ್ಲೇ SP ಆಗಿದ್ದೆ, ನನಗೂ ಈ ಬಗ್ಗೆ ಅಂದ್ರೆ
ಅನುಮಾನ ಇದೆ ಅಂತ
ಅವರಿಗೆ ಮಾಡ್ಲಿಕ್ಕೆ ಆಗಲಿಲ್ಲ.
ಅನುಮಾನ ಇದೆ ಅಂತ ಹೇಳ್ತಾರೆ.
ಅಣ್ಣಾಮಲೈ ಅವರು, ಅಣ್ಣಾಮಲೈ
ಯಾರು
ಅಣ್ಣಾಮಲೈ.
ಬಿಜೆಪಿ ರಾಜ್ಯಾಧ್ಯಕ್ಷರು, ತಮಿಳುನಾಡು.
ತಮಿಳುನಾಡು ಬಿಜೆಪಿ ರಾಜ್ಯ.
BJPಯವರು? ಅವನು BJP ಅಲ್ವಾ ಅಣ್ಣಾಮಲೈ?
ಹೌದು.
ಅವಾಗ SP ಆಗಿದ್ರ?
ಆಗ ಮಾಜಿ IPS.
ಆಯ್ತಪ್ಪ, SP ಇರ್ಬೋದು. ಈಗ ಯಾವ ಪಾರ್ಟಿಲಿ ಇದ್ದಾರೆ ಅವರು? ಆಗ ರಾಜಕೀಯದಲ್ಲಿ ಇದ್ದಾರೆ SP ಇದ್ದಾಗ. ಆಗ ಸರ್ಕಾರಿ ನೌಕರರಾಗಿದ್ರು, ಈಗ ರಾಜಕಾರಣದಲ್ಲಿದ್ದಾರೆ.
ಸರ್, ಅವ್ರು ಹೇಳ್ತಾ ಇರೋದು
BJP party ಅಧ್ಯಕ್ಷರು ಅವರು. ಅವರಿಂದ ಏನು ನಿರೀಕ್ಷೆ ಮಾಡೋಕ್ಕಾಗತ್ತೆ ನಾವು?
ಸರ್, ಈಗ ಅವ್ರು ಹೇಳ್ತಾ ಇರೋದು.